ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ದಂಥ ಉತ್ತರ ಕರ್ನಾಟಕದ ಹುಲಿ ಯತ್ನಾಳ್ ಅವರು ಇದೀಗ ಮತ್ತೆ ಗರ್ಜನೆ ಮಾಡಿದ್ದಾರೆ. ವಿಜಯೇಂದ್ರ ಅವರ ವಿರುದ್ಧ, ಅಂದರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರ ವಿರುದ್ಧ ಮತ್ತೆ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಜೊತೆ ಜೊತೆಗೆ ವಿಜಯೇಂದ್ರ ಅವರ ತಂದೆಯಾದಂಥ ಯಡಿಯೂರಪ್ಪನವರ ವಿರುದ್ಧವೂ ಕೂಡ ವಾಗ್ದಾಳಿಯನ್ನು ಮಾಡಿದ್ದಾರೆ. ಹಾಗಾದ್ರೆ ಯತ್ನಾಳ್ ಅವರು ಮತ್ತೆ ಏನೆಲ್ಲ ಸ್ಫೋಟಕ ಮಾಹಿತಿಯನ್ನ ಹೊರಗೆ ಎಳೆದ್ರು, ಜೊತೆ ಜೊತೆಗೆ ವಿಜಯೇಂದ್ರ ಅವರ ಜೊತೆಗೆ ಯಡಿಯೂರಪ್ಪನವರ ಜೊತೆಗೆ ಬಿಜೆಪಿಯನ್ನು ಕೂಡ ಅವರು ಬೈದಿದ್ದಾರೆ. ಏನಾದರೂ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿದ್ರೆ ಬಿಜೆಪಿ ಸುಸೈಡ್ ಬಾಂಬ್ ಅನ್ನ ತನ್ನ ಪಕ್ಕದಲ್ಲಿ ಇಟ್ಕೊಂಡಂತೆ ಎನ್ನುವಂತ ಒಂದು ದೊಡ್ಡದಾದಂತಹ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಯತ್ನಾಳ್ ಅವರು ಇವತ್ತು ಏನೆಲ್ಲ ಮಾತನಾಡಿದ್ರು, ಯಾವೆಲ್ಲ ಪ್ರಕರಣವನ್ನ ಬಯಲಿಗೆಳೆದು ಯಾವೆಲ್ಲ ಸಾಕ್ಷಿಯನ್ನ ಕೊಟ್ಟರು, ಜೊತೆಗೆ ಯಾರೆಲ್ಲ ಮೇಲೆ ಮುಗಿ ಬಿದ್ರು ಎನ್ನುವುದನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ರೆಬೆಲ್ ನಾಯಕರಂತಲೇ ಗುರುತಿಸಲ್ಪಟ್ಟಿರುವ ಯತ್ನಾಳ್ ಅವರು ಬಿಜೆಪಿ ವಿರುದ್ಧ ಅನೇಕ ವಾಗ್ದಾಳಿಯನ್ನು ಮಾಡಿ ಕೆಲ ತಿಂಗಳ ಹಿಂದೆ ಬಿಜೆಪಿಯಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಕೂಡ ಮಾಡಿದ್ರು. ಹಾಗಾಗಿ ಯತ್ನಾಳ್ ಅವರು ಇದೀಗ ಬಿಜೆಪಿಯಲ್ಲಿಲ್ಲ. ಯಾವಾಗ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ ನಂತರ ಯತ್ನಾಳ್ ಅವರು ಆಗ ಕೂಡ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ಮಾಡಿದ್ರು. ಜೊತೆ ಜೊತೆಗೆ ಯತ್ನಾಳ್ ಅವರು ವಿಜಯೇಂದ್ರ ಮತ್ತು ಯಡಿಯೂರಪ್ಪನ ವಿರುದ್ಧ ಮನ್ಸಿ ಬಂದಂಗೆ ಮಾತನ್ನ ಕೂಡ ಮುಂದುವರಿಸಿದ್ರು. ಆದರೆ ಅದರ ಮೊದಲ ಹಂತವಾಗಿ ಜಾರಕಿಹೊಳಿ ಆಗಿರ್ಬೋದು ಅಥವಾ ರೆಬಲ್ ನಾಯಕರು ಅನೇಕರು ಯತ್ನಾಳ್ ಅವರ ವಿರುದ್ಧವಾಗಿ ಮಾತನಾಡಿ, ಯತ್ನಾಳ್ ಅವರು ಬಿಜೆಪಿ ವಿರುದ್ಧವಾಗಿ ಮಾತನಾಡಬಾರ್ದು, ಅವರ ಸಮಸ್ಯೆ ಏನಿದ್ರು ಕೂಡ ಹೈಕಮಾಂಡ್ ಮುಂದೆ ತೋಡ್ಕೊಳ್ಬೇಕಿತ್ತು, ಆದರೆ ಅವರಿಗೆ ಮಾತಿನ ಮೇಲೆ ನಿಗಾ ಇಲ್ಲ ಎನ್ನುವ ಒಂದು ಮಾತನ್ನ ಹೇಳಿ ಯತ್ನಾಳ್ ಅವರಿಂದ ದೂರ ಇರುವಂತ ಒಂದು ದೂರವನ್ನ ಕಾಪಾಡಿಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಅದಾದ ನಂತರ ಪೆಹಲ್ಗಾಮ್ ದಾಳಿ ಆಗುತ್ತೆ. ಯತ್ನಾಳ್ ಅವರು ಈ ಬಾರಿ ಕಾಂಗ್ರೆಸ್ ವಿರುದ್ಧ ಮುಗಿಬೀಳ್ತಾರೆ ಮತ್ತು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ನಾಯಕರ ವಿರುದ್ಧ ದೇಶದ್ರೋಹದ ಒಂದು ಆಪಾದನೆಯನ್ನು ಹೊರಡಿಸ್ತಾರೆ. ಅದಾದ ನಂತರ ಈಗೆಲ್ಲ ಸೈಲೆಂಟ್ ಆಗ್ತಾ ಇದ್ದಂತೆ ಮತ್ತೆ ಯತ್ನಾಳ್ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ತಾ, ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಬಾರ್ದು, ಒಂದು ವೇಳೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿದ್ರೆ ಬಿಜೆಪಿ ತನ್ನ ಮಗ್ಲಲ್ಲಿ ಒಂದು ಸುಸೈಡ್ ಬಾಂಬ್ ಇಟ್ಕೊಂಡಂತೆ, ಅದು ಯಾವಾಗ ಸ್ಫೋಟ ಆಗುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಕಾರಣವನ್ನು ಕೂಡ ಕೊಡ್ತಾರೆ. ಲಾಸ್ಟ್ ಟೈಮ್ MP election ಆದಾಗ, ಅಂದ್ರೆ ಲೋಕಸಭಾ ಚುನಾವಣೆ ಆದಾಗ ಕರ್ನಾಟಕದಲ್ಲಿ ಕೇವಲ 15 17 ಸೀಟನ್ನ ಗೆಲ್ಲುವಲ್ಲಿ ಬಿಜೆಪಿ ಯಶಸ್ವಿ ಆಯಿತು. ಅದರಲ್ಲಿ 10 ಸೀಟು ಗೆಲ್ಬೋದಿತ್ತು. ಆದರೆ ವಿಜೇಂದ್ರ ಮತ್ತು ವಿಜೇಂದ್ರ ಅವರ ಚೇಲಾಗಳು ಮಾಡಿದಂಥ ಕುತಂತ್ರದಿಂದ ಕಾಂಗ್ರೆಸ್ ಗೆತ್ತು ಮತ್ತು ಕಾಂಗ್ರೆಸ್ ಜೊತೆ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ರು. ಅದು ರಾಯಚೂರು ಇರ್ಬೋದು, ಕೊಪ್ಪಳ ಇರ್ಬೋದು, ಅನೇಕ ನಾರ್ತ್ ಕರ್ನಾಟಕ ಪ್ಲೇಸ್ ಇರ್ಬೋದು, ಚಾಮರಾಜನಗರ ಇರ್ಬೋದು, ಹೀಗೆ ಇವೆಲ್ಲ ಕಡೆಯಲ್ಲೂ ಕೂಡ ವಿಜೇಂದ್ರ ಅವರ ಕುತಂತ್ರದಿಂದ ಕಾಂಗ್ರೆಸ್ ಗೆತ್ತು, ಬಿಜೆಪಿ ಸೋತು ಎನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಜೊತೆ ಜೊತೆಗೆ ಅವರ ಒಂದು ಕಾರ್ಯವೈಖರಿ ಇದೆಯಲ್ಲ, ಕಾರ್ಯವೈಖರಿ ಅಥವಾ ಮಾತಿನ ಬರದಲ್ಲಿ ಅವರ ತಂದೆಯವರ ವಿರುದ್ಧವೂ ಕೂಡ ವಾಗ್ದಾಳಿಯನ್ನು ಮಾಡ್ತಾರೆ. ಪದೇ ಪದೇ ಮಾತೆತ್ತಿದ್ರೆ ಯಡಿಯೂರಪ್ಪನ ಹೇಳ್ತಾರೆ, ಇಲ್ಲ ನಾನು ಸೈಕಲ್ ಮೇಲೆ ಇಡೀ ರಾಜ್ಯವನ್ನು ಸುತ್ತಕೊಂಡು ಸುತ್ತಾಡಿ ಸುತ್ತಾಡಿ ಸಂಘಟನೆಯನ್ನು ಮಾಡಿ ಬಿಜೆಪಿನ ಕಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಸೈಕಲ್ ಮೇಲೆ ಅವರು ಒಬ್ಬರೇ ಅಡ್ಡಾಡಿಲ್ಲ. ಈಗ ದಾವಣಗೆರೆಯ ಟಿಕೆಟ್ ತಪ್ಪಿಸಿ ಅವರಿಗೆ ಮೋಸ ಮಾಡಿದಂತ ಸಿದ್ದೇಶ್ವರ ಅವರ ತಂದೆ ಮಲ್ಲಿಕಾರ್ಜುನ್ ಅವರು ನಿಜವಾಗಿಯೂ ಕೂಡ ಬಿಜೆಪಿನ ಕಡ್ದಂತವರು. ಅವರು ಆವಾಗಲೇ ಶ್ರೀಮಂತರಾಗಿದ್ರು. ಅವರು ಯಾವ ಹಣವನ್ನು ಬೇಕಿತ್ತಲ್ಲ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ಯಡಿಯೂರಪ್ಪನವರನ್ನ ಕರ್ನಾಟಕದ ಮೂಲೆ ಮೂಲೆಗೆ ಸುತ್ತಾಡಿಸಿ ಆಗ ಅಂದ್ರೆ ಸೈಕಲ್ ಕೊಟ್ಟು ಅವರಿಗೆ ಹಣವನ್ನು ಕೊಟ್ಟು ಜೀವನೋಪಾಯಕ್ಕಾಗಿ ಹಣವನ್ನು ಕೊಟ್ಟು ರಾಜ್ಯವನ್ನು ಸುತ್ತಾಡಿಸಿ ಅವರಿಗೆ ಬೆಳೆಸಿದೆ GM Siddeshwara ಅವರ ತಂದೆ ಮಲ್ಲಿಕಾರ್ಜುನ್ ಅವರು ಎಂದು ಹೇಳುವುದರ ಮುಖಾಂತರ ದೊಡ್ಡದಾದಂತಹ ಒಂದು ಸ್ಫೋಟಕ ಮಾಹಿತಿಯನ್ನು ಕೊಟ್ಟರು. ಜೊತೆಗೆ ಆವಾಗ ಯಡಿಯೂರಪ್ಪನವರು ಸೈಕಲ್ ಅಲ್ಲಿ ಓಡಾಡ್ತಿದ್ರು. ಆದ್ರೆ ಯಡಿಯೂರಪ್ಪನವರು ಮತ್ತು ಹೆಸರು ಹೇಳದಂತ ಸ್ವಾಮೀಜಿ ಹೆಸರು ಹೇಳ್ತಾರೆ, ಅಂದ್ರೆ ಆ ಹೆಸರು ಹೇಳಲ್ಲ, ಚಿತ್ರದುರ್ಗದ ಸ್ವಾಮೀಜಿಯವರು ಕೂಡ ಹೆಲಿಕಾಪ್ಟರ್ ಓಡಾಡ್ತಿದ್ರು. ಅವರು ಇಬ್ರು ಕೂಡ ಒಂದೇ ಕೇಸಲ್ಲಿ ಈಗ ಪ್ರಕರಣವನ್ನ ಹೋರಾಡ್ತಿದ್ರೆ. ಆದ್ರೆ ಅಂದ್ರೆ ಒಂದು ಪ್ರಕರಣದಲ್ಲಿ ಅವರಿಗಿಬ್ರಿಗೂ ಕೂಡ ಬೇಲಲ್ಲಿದ್ದಾರೆ ಅಥವಾ ಅವರ ವಿರುದ್ಧ ಈ ಇಬ್ಬರ ವಿರುದ್ಧವೂ ಕೂಡ ಒಂದೇ ತರದ ಪ್ರಕರಣ ದಾಖಲಾಗಿದೆ ಅನ್ನುವಂಥ ಸ್ಫೋಟಕ ಮಾಹಿತಿ ಮತ್ತು ಮುಜುಗರದ ಸಂಗತಿಯನ್ನು ಹೇಳ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಈಗಲೂ ಕೂಡ ಯತ್ನಾಳ್ ಅವರು ವಿಜೇಂದ್ರ ಮತ್ತು ಯಡಿಯೂರಪ್ಪನವರ ಮೇಲೆ ಮುಗಿ ಬೀಳ್ತಾನೆ ಇದ್ದಾರೆ. ಈ ಹಿಂದೆ ಕೂಡ ಅನೇಕ ಬಾರಿ ಯತ್ನಾಳ್ ಅವರನ್ನು ಉಚ್ಚಾಟನೆ ಆದಾಗ ಕೂಡ ಯತ್ನಾಳ್ ಅವರನ್ನ ಯಡಿಯೂರಪ್ಪನವರು ಪಕ್ಷಕ್ಕೆ ಮರಳಿ ತಂದು ಬಿಜಾಪುರದಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸಿದಂತ ಪ್ರಕರಣ ಇದ್ರೂ ಕೂಡ ಅದು ಯಾವ ಗಳಿಗೆಯಲ್ಲಿ ಇಬ್ಬರ ಮಧ್ಯೆ ಅದು ಏನಾಗಿದೆ ಗೊತ್ತಿಲ್ಲ. ಇಬ್ಬರು ಕೂಡ ಹೇಳ್ತಾ ಇಲ್ಲ ನಮ್ಮ ಇಬ್ಬರ ಮಧ್ಯೆ ಏನಾಗಿದೆ ಅಂತ. ಆದ್ರೆ ಒಂದು ಕಡೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಒಂದು ಸಾಫ್ಟ್ ಕಾರ್ನರ್ ಅಲ್ಲಿ ಯತ್ನಾಳ್ ವಿರುದ್ಧ ಯಾವುದೇ ಒಂದು ವಾಗ್ದಾಳಿಯನ್ನು ಮಾಡಿಲ್ಲವಾದ್ರೂ ಕೂಡ ಪದೇ ಪದೇ ಯತ್ನಾಳ್ ಅವರು ವಿಜೇಂದ್ರ ಮತ್ತು ಯಡಿಯೂರಪ್ಪನ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನು ಮಾಡಿ ಪಕ್ಷಕ್ಕೆ ಮತ್ತು ವಿಜೇಂದ್ರ ಅವರಿಗೆ ಮುಜುಗರವನ್ನು ಉಂಟು ಮಾಡುವಂತ ಕೆಲಸವನ್ನ ಯತ್ನಾಳ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿಜೇಂದ್ರ ಅವರು ಹೇಳುವ ಪ್ರಕಾರ ಅಥವಾ ಅಂದ್ರೆ ಯತ್ನಾಳ್ ಅವರು ಹೇಳುವ ಪ್ರಕಾರ ವಿಜೇಂದ್ರ ಅವರಿಂದಲೇ ಕೂಡ ಆ ಹುಡುಗನಿಗೆ ಏನೂ ಅವನ ಅನುಭವ ಇಲ್ಲ. ಅವನಿಗೆ ಅಂದ್ರೆ ವಿಜೇಂದ್ರ ಅವರಿಗೆ ದೊಡ್ಡವರು ಅಂದ್ರೆ ಹಿರಿಯರನ್ನ ಪಕ್ಷದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಿಸುವಂತ ಒಂದು ತಾಳ್ಮೆ ಕೂಡ ಇಲ್ಲ. ಹಾಗಾಗಿ ಎಲ್ಲ ಯುವಕರನ್ನ ಕಟ್ಕೊಂಡು ರಾಜೀವ್ ಆಗಿರ್ಬೋದು, ಅನೇಕ ಪ್ರೀತಮ್ ಗೌಡ ಆಗಿರ್ಬೋದು, ಹೀಗೆ ಅನೇಕ ಯುವಕರನ್ನ ಕಟ್ಕೊಂಡು ಪಕ್ಷ ಕಟ್ತೇನೆ ಅನ್ನುವಂಥ ಹುಮ್ಮಸ್ಸಿನ ಹೋರಾಡ್ತಿದ್ರೆ ಅದು ಯಾವ ಕಾರಣಕ್ಕೂ ಕೂಡ ಅದರಿಂದ ಸಾಧ್ಯ ಆಗಲ್ಲ. ಒಂದು ವೇಳೆ ವಿಜೇಂದ್ರ ಅವರನ್ನೇ ಮುಂದುವರಿಸಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಹಾನಿಯಾಗುತ್ತೆ ಮತ್ತು ಮುಂಬರುವ ದಿನಗಳಲ್ಲಿ ಪಕ್ಷ ಹೀನಾಯವಾಗಿ ಸೋಲತ್ತೆ. ಈಗಲೂ ಕೂಡ ಲೋಕಸಭೆಯಲ್ಲಿ ಸೋಲಿಕ್ಕೆ ಕಾರಣ ವಿಜಯೇಂದ್ರ ಅವರೇ ಅಂತ ಹೇಳಿದ್ದಾರೆ ಯಾರು, ಯತ್ನಾಳ್ ಅವರು. ಜೊತೆ ಜೊತೆಗೆ ಒಬ್ಬ ಮಿನಿಸ್ಟರ್ನ ಅಂದ್ರೆ 17 MLAಗಳನ್ನ ಬಿಜೆಪಿ ಕರ್ಕೊ ಬಂದ್ಕೊಂಡು ಅವರನ್ನು ಹತೋಟಿಯಲ್ಲಿ ಇಡ್ಲಿಕ್ಕೆ ಅವರ ಪ್ರತಿಯೊಬ್ಬರ ಸಿಡಿಯನ್ನು ಮಾಡಿದ್ದು ಕೂಡ ಇದೇ ಮಹಾನಾಯಕ ಅಥವಾ ಇದೇ ನಾಯಕ ಎನ್ನುವಂತ ಒಂದು ವಾಗ್ದಾಳಿನ ಮಾಡಿ ಇದೀಗ ಪದೇ ಪದೇ ಯತ್ನಾಳ್ ಅವರು ವಿಜೇಂದ್ರ ಅವರ ವಿರುದ್ಧ ತಿರುಗಿ ಬೀಳ್ತಾನೆ ಇದ್ದಾರೆ. ಆದ್ರೆ ಮುಂದುವರೆದು ಪತ್ರಕರ್ತರು ಕೇಳ್ತಾರೆ, ನಿಮ್ಮನ್ನ ಕೂಡ ಬಿಜೆಪಿಗೆ ಮರಳಿ ತರುವಂತ ಕೆಲಸ ನಡೀತಿದೆ ಅಥವಾ ನಿಮ್ಮನ್ನ ಕಂಪ್ಲೀಟ್ ಆಗಿ ಹೊರಗೆ ಹಾಕಲಾಗಿದೆ ಅನ್ನುವಂತ ಒಂದು ಪ್ರಶ್ನೆ ಕೇಳಿದಾಗ, ಇಲ್ಲ, ಹೈಕಮಾಂಡ್ ನಾಯಕರು ಕೂಡ ನನ್ನ ನೇರ ಸಂಪರ್ಕದಲ್ಲಿದ್ದಾರೆ, ಸೂಕ್ತ ಕಾಲ ಬಂದಾಗ, ಒಂದು ವೇಳೆ ಸೂಕ್ತ ಕಾಲ ಬಂದಾಗ ನನ್ನನ್ನು ಕೂಡ ಬಿಜೆಪಿ ವಾಪಸ್ ಕರೆಸ್ಕೊಳ್ಳುತ್ತೆ ಅನ್ನುವ ದೃಷ್ಟಿಯಲ್ಲಿ ಇದೀಗ ಯತ್ನಾಳ್ ಅವರು ಒಂದು ದೊಡ್ಡದಾದಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಪದೇ ಪದೇ ಯತ್ನಾಳ್ ಅವರು ವಿಜೇಂದ್ರ ಮತ್ತು ಯಡಿಯೂರಪ್ಪನ ವಿರುದ್ಧ ಮಾತನಾಡಿ ಮಾತನಾಡಿ ಪಕ್ಷದಿಂದ ಅತ್ಯಂತ ದೂರ ಸರಿತಾ ಇದ್ದಾರೆ ಅನ್ನುವಂತ ಮಾತು ಕೂಡ ಕೇಳಿ ಬರ್ತದೆ. ಒಂದು ವೇಳೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಮುಂದುವರೆದ್ರೆ ಅದು ಯತ್ನಾಳ್ ಅವರಿಗೆ ಹಿನ್ನಡೆ ಆಗುತ್ತೆ ಮತ್ತು 2028 ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ದೊಡ್ಡ ಲಾಭ ಆಗುತ್ತೆ ಅನ್ನೋದು ಅನೇಕರು ಮಾತಾಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಮೂಲಗಳ ಪ್ರಕಾರ ಇಲ್ಲಿ ಎಲ್ಲವೂ ಬದಲಾಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಮಾತನಾಡ್ತಿದ್ದಾರೆ. ಯಾಕಂದ್ರೆ ವಿಜಯೇಂದ್ರ ಅವರ ಬದಲಾಗಿ ಸುನಿಲ್ ಕುಮಾರ್ ಅವರನ್ನ ರಾಜ್ಯಾಧ್ಯಕ್ಷರ ಮಾಡ್ತಾರ ಅಥವಾ ವಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವರ ಬದಲಾಗಿ ಸುನಿಲ್ ಕುಮಾರ್ ಅವರನ್ನ ವಿಪಕ್ಷ ನಾಯಕರಾಗಿ ಮಾಡ್ತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಿದೆ. ಆದ್ರೆ ಆರ್ ಅಶೋಕ್ ಅವರು ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನಂದ್ರೆ, ನಾನು ಪ್ರತಿ 3 ತಿಂಗಳಿಗೊಮ್ಮೆ ದೆಹಲಿಗೆ ಬರ್ತೇನೆ, ದೆಹಲಿಗೆ ಬಂದು ನನ್ನ ಆ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲವೂ ಕೂಡ ನಾನು ವರದಿಯನ್ನು ಒಪ್ಪಿಸ್ತೇನೆ ಹೊರತು ಯಾರ ಮೇಲೆ ಕಂಪ್ಲೇಂಟ್ ಅನ್ನು ಕೊಡಲ್ಲ. ಬೇಕಾದ್ರೆ ಬರ್ದಿಟ್ಕೊಳ್ಳಿ, ಇವತ್ತು ಡೇಟ್ ಎಷ್ಟು, 25, 26, 3 ತಿಂಗಳ ನಂತರ ಅದೇ ಡೇಟ್ನಂದು ಮತ್ತು ಬಂದು ನಾನು ನಮ್ಮ ಹೈಕಮಾಂಡ್ ವರದಿಯನ್ನು ಸಲ್ಲಿಸ್ತೇನೆ ಅನ್ನುವಂಥ ಮಾತನ್ನ ಕೂಡ ನಗ್ನಗ್ತಾ ಹೇಳಿದ್ರು. ಜೊತೆಗೆ ನಾನು ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿಲ್ಲ, ಆ ಕಂಪ್ಲೇಂಟ್ ಕೂಡ ಹೈಕಮಾಂಡ್ ತಗೊಳ್ಳಲ್ಲ. ಯಾಕಂದ್ರೆ ಹೈಕಮಾಂಡ್ ತನ್ನ ಸೂಕ್ತ ವ್ಯಕ್ತಿಗಳನ್ನ ಎಲ್ಲವನ್ನೂ ಅಬ್ಸರ್ವ್ ಮಾಡ್ಲಿಕ್ಕೆ ಬಿಟ್ಟಿರುತ್ತೆ ಅನ್ನುವಂಥ ಸೂಕ್ಷ್ಮ ಸಂಗತಿಯನ್ನ ಹೈಕಮಾಂಡ್ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಅಥವಾ ಪತ್ರಕರ್ತರ ಜೊತೆ ಮಾತಾಡುವ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಬಿಜೆಪಿಯಲ್ಲಿ ದೊಡ್ಡ ಜಾತಿ ಲೆಕ್ಕಾಚಾರವಂತೂ ಇದೆ. ಯಾಕಂದ್ರೆ ನಮ್ಗೆ ಅನ್ಸುತ್ತೆ ಇಲ್ಲ, ಅಲ್ಪಸಂಖ್ಯಾತರನ್ನ ಕಾಂಗ್ರೆಸ್ ಹೋಲಿಕೆ ಮಾಡುತ್ತೆ, ಮುಸ್ಲಿಮರನ್ನ ಕಾಂಗ್ರೆಸ್ ಹೋಲಿಕೆ ಮಾಡುತ್ತೆ, ಜಾತಿ ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಇದೆ ಎನ್ನುವ ಮಾತು ಅನೇಕರ ಜೊತೆಗಿದೆ ಮತ್ತು ಅದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಆದ್ರೆ ಜಾತಿ ಲೆಕ್ಕಾಚಾರ ಇರುವುದು ಎಲ್ಲಂದ್ರೆ ಅದು ಬಿಜೆಪಿಯಲ್ಲಿ ಮಾತ್ರ. ವಿರೋಧ ಪಕ್ಷದ ಅಂದ್ರೆ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿ ಚಲವಾದಿ ನಾರಾಯಣ ಸ್ವಾಮಿ ಆಯ್ಕೆ ಮಾಡ್ತಾರೆ. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಒಬ್ಬ ಗೌಡ ಮುಖ ಅಂದ್ರೆ ಒಕ್ಕಲಿಗ ಮುಖಂಡರಾದಂತಹ ಆರ್ ಅಶೋಕ್ ಅವರನ್ನ ನಾಯಕರಾಗಿ ಮಾಡ್ತಾರೆ. ಜೊತೆಗೆ ಪಕ್ಷದ ಅಧ್ಯಕ್ಷರಾಗಿ ಲಿಂಗಾಯತ ಮುಖಂಡರಾದಂತಹ ವಿಜೇಂದ್ರ ಅವರನ್ನ ಆಯ್ಕೆ ಮಾಡ್ತಾರೆ. ಇವೆಲ್ಲವೂ ಕೂಡ ಜಾತಿ ಲೆಕ್ಕಾಚಾರದಲ್ಲಿ ಇರುತ್ತೆ. ಒಂದು ವೇಳೆ ಮತ್ತೊಬ್ಬ ಲಿಂಗಾಯತ ಮುಖಂಡನನ್ನ ವಿರೋಧ ಪಕ್ಷದ ನಾಯಕರಾಗಿ ಮಾಡ್ಲಿಕ್ಕೆ ಸುತಾರಾಮ್ ಹೈಕಮಾಂಡ್ ಒಪ್ಪಲ್ಲ. ಜೊತೆಗೆ ನೀವೇನಾದ್ರೂ ವಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವರನ್ನ ಕೆಳಗಿಳಿಸಿ ಮತ್ತೊಬ್ಬ ಮಂಗಳೂರಿನ ಅಥವಾ ಕರಾವಳಿ ಬೆಲ್ಟ್ ಸುನಿಲ್ ಕುಮಾರ್ ಅವರನ್ನ ನೀವು ತಂದು ಕೂರಿಸ್ಬೇಕಂದ್ರೆ ಆಗಲೂ ಕೂಡ ಅಂದ್ರೆ ಅವರು ಈಡಿಗ ಸಮುದಾಯಕ್ಕೆ ಬರ್ತಾರೆ ಅಥವಾ ಬಿಲ್ಲವ ಸಮುದಾಯಕ್ಕೆ ಬರ್ತಾರೆ, ಅವ್ರನ್ನ ಕೂರಿಸಿದ್ರು ಕೂಡ ಇಲ್ಲಿ ಏನಾಗತ್ತಂದ್ರೆ ಎರಡು ಸಮಸ್ಯೆ ಆಗ್ಬೋದು. ಯಾಕಂದ್ರೆ ವಿಜಯೇಂದ್ರ ಅವರು ಮಲೆನಾಡಿನವರು ವಿರೋಧ ಪಕ್ಷದ ನಾಯಕರಾಗಿ ಸುನಿಲ್ ಕುಮಾರ್ ಆಯ್ಕೆ ಮಾಡಿದ್ರೆ ಅವರು ಕೂಡ ಕರಾವಳಿ ಬೆಲ್ಟ್ ಆಗುತ್ತೆ. ಹಾಗಾಗಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದನ್ನ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿದ ಆಗತ್ತೆ ಅನ್ನುವಂಥ ಅಪವಾದ ಕೂಡ ಬರುತ್ತೆ. ಮತ್ತು ಒಕ್ಕಲಿಗ ಮುಖಂಡರು ಯಾರೂ ಇರಲ್ಲ ವಿಧಾನಸಭೆಯಲ್ಲಿ ಅಥವಾ ಬಿಜೆಪಿ ಪಕ್ಷದಲ್ಲಿ, ಅವರಿಗೆ ಸೂಕ್ತ ಸ್ಥಾನಮಾನ ಕೊಡಲ್ಲ ಅನ್ನೋ ದೃಷ್ಟಿಯಲ್ಲಿ ಮತ್ತೊಂದು ಆಪಾದನೆ ಕೂಡ ಕೇಳಿಬರುತ್ತೆ. ಇವೆಲ್ಲದರ ದೃಷ್ಟಿಯಿಂದ ಇದೀಗ ಆಗ್ತಾ ಇರುವಂತಹ ಒಂದು ದೊಡ್ಡ ಬೆಳವಣಿಗೆ ಅಂದ್ರೆ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವಂತ ಎಲ್ಲ ಸಾಧ್ಯತೆ ಇದೆ. ಜೊತೆಗೆ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಕೂಡ ವಿಪಕ್ಷ ನಾಯಕರಾಗಿ ಮುಂದುವರೆದಂತಹ ಎಲ್ಲ ಮಾಹಿತಿ ಕೂಡ ಇದೆ. ಹಾಗಾಗಿ ಇಲ್ಲಿಯ ತನಕ ಕಾಂಗ್ರೆಸ್ನ ಕೆಪಿಸಿಸಿ ಪ್ರೆಸಿಡೆಂಟ್ ಬದಲಾಗಲ್ಲ, ಅಲ್ಲೇ ತನಕ ವಿಜಯೇಂದ್ರ ಅವರ ಆ ಹುದ್ದೆಗೆ ಯಾವುದೇ ತೊಡಕಾಗಲ್ಲ. ಜೊತೆಗೆ ವಿರೋಧ ಪಕ್ಷದ ನಾಯಕರು ಕೂಡ ಬದಲಾಗಲ್ಲ. ಒಂದು ವೇಳೆ ಸೆಪ್ಟೆಂಬರ್ 28ರ ನಂತರ ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಏನಾದರೂ ರಾಜಕೀಯ ಕ್ಷಿಪ್ರಕ್ರಾಂತಿಯಾಗಿ ಏನಾದರೂ ಕಾಂಗ್ರೆಸ್ನಲ್ಲಿ ಏನಾದರೂ ಒಂದು ಉಲ್ಟಾ ಹೊಡೆದ್ರೆ ಆಗ ಬಿಜೆಪಿಯಲ್ಲಿ ಕೂಡ ದೊಡ್ಡ ಬದಲಾವಣೆ ಆಗುವಂತ ಎಲ್ಲ ಸೂಚನೆ ಕೂಡ ಕಂಡು ಬರುತ್ತೆ. ಆದ್ರೆ ರಾಜ್ಯಾಧ್ಯಕ್ಷರಾಗಿ ಯಾರು ಬದಲಾವಣೆ ಆದ್ರೂ ಕೂಡ ವಿಪಕ್ಷ ನಾಯಕನ ಸ್ಥಾನಕ್ಕೆ ಯಾವ ಕುತ್ತು ಬರಲ್ಲ ಎನ್ನುವುದು ಕೂಡ ಈಗ ಸಿಗ್ತದೆ. ಯಾಕಂದ್ರೆ ನೀವು ಸೀನಿಯರ್ ಲೀಡರ್ನ ಕನ್ಸಿಡರ್ ಮಾಡಿದಾಗ ಎಲ್ಲರೂ ಕೂಡ ಸೋತು ಮನೇಲಿ ಕೂತ್ಕೊಂಡಿದ್ದಾರೆ. ನಿಮ್ಗೆ ಮಾಧುಸ್ವಾಮಿ ಆಗಿರ್ಬೋದು, ಪಿ ರಾಜು ಆಗಿರ್ಬೋದು, ಎಲ್ಲರೂ ಕೂಡ ಸೋತು ಮನೆಯಲ್ಲಿ ಕೂತಂತವ್ರು. ನಿಮ್ಗೆ ಅರಗ ಜ್ಞಾನೇಂದ್ರ ಅವರನ್ನ ಮತ್ತೆ ವಿರೋಧ ಪಕ್ಷದ ನಾಯಕರಿಗೆ ಮಾಡಿದ್ರೆ ಅವರಿಗೂ ಕೂಡ ಮಾತಾಡೋ ಬರದಲ್ಲಿ ಸ್ವಲ್ಪ ಮಾತಲ್ಲಿ ಆಡುತ್ತಾರೆ. ಹಾಗಾಗಿ ಎಲ್ಲವನ್ನೂ ಗಮನಿಸ್ತಾ ಹೋದ್ರೆ ಸಿ ಟಿ ರವಿ ಕೂಡ ಸೋತು ಈಗ ವಿಧಾನ ಪರಿಷತ್ತಲ್ಲಿದ್ದಾರೆ. ಹಾಗಾಗಿ ವಿರೋಧ ಪಕ್ಷದ ನಾಯಕನ ಹುದ್ದೆಗೆ ಮತ್ತೆ ಮತ್ತೊಬ್ಬರನ್ನ ಆಯ್ಕೆ ಮಾಡೋದು ಕೂಡ ಇದೀಗ ಕಷ್ಟವಾಗುತ್ತೆ. ಹಾಗಾಗಿ ಜೊತೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಆದಲ್ಲೂ ಆ ರಾಜ್ಯಾಧ್ಯಕ್ಷರು ಬೇರೆ ಯಾರಾದ್ರೆ ಪಕ್ಷಕ್ಕೆ ಒಳಿತಾಗತ್ತೆ, ಯಾವ ಮುಖಂಡಾದ್ರೆ, ಯಾವ ಜಾತಿಯ ಮುಖಂಡಾದ್ರೆ ಒಳಿತಾಗತ್ತೆ ಅನ್ನೋ ದೃಷ್ಟಿಯಲ್ಲಿ ಕೂಡ ಅನೇಕ ಲೆಕ್ಕಾಚಾರಗಳು ಕೂಡ ಇದೆ. ಆದ್ರೆ ಒಂದ್ ಕಡೆ ಇವೆಲ್ಲವನ್ನ ಬಿಟ್ಟು ಯಾವ ಆಧಾರದಲ್ಲಿ ಯತ್ನಾಳ್ ಅವರು ಬಿಜೆಪಿಯ ವಿಜೇಂದ್ರ ವಿರುದ್ಧ ಮಾತಾಡ್ತಾರೆ ಅನ್ನೋದು ಕೂಡ ಅದು ಅವರ ದೃಷ್ಟಿಗೆ ಬಿಟ್ಟಂತೆ. ಯತ್ನಾಳ್ ಅವರು ಪದೇ ಪದೇ ವಿಜೇಂದ್ರ ಅವರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿಗೆ ವಿಜೇಂದ್ರ ಬಿಟ್ಟು, ಆರ್ ಅಶೋಕ್ ಅವರು ಬಿಟ್ಟು ಮತ್ತೆ ಆಪ್ಷನ್ಗಳು ಸಿಗ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಕಾಂಗ್ರೆಸ್ನ ಒಂದು ಸ್ಟ್ರಾಂಗ್ ಲೀಡರ್ಶಿಪ್ ನಲ್ಲಿ ಅಂದ್ರೆ ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅವರನ್ನ ವಿರೋಧ ಮಾಡಬೇಕು, ಅವರನ್ನ ಹೇಗಾದ್ರೂ ಮಾಡಿ ಕಟ್ಟಿ ಹಾಕ್ಬೇಕು ಅನ್ನೋ ದೃಷ್ಟಿಯಲ್ಲಿ ಮತ್ತೊಬ್ಬ ಬಿಜೆಪಿ ನಾಯಕನ ಹುಡುಕ್ಲಿಕ್ಕೆ ಹೋದ್ರೆ ಬಿಜೆಪಿ ಸದ್ಯದ ಮಟ್ಟಿಗೆ ಯಾರು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ನೀವು ಅರವಿಂದ್ ಲಿಂಬಾವಳಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ಮುಖಂಡರಾಗಿರ್ಬೋದು ಕೂಡ ಅವರಿಗೆ ಯಾವುದೋ ಒಂದು ಕನ್ಸಿಸ್ಟೆಂಟಿ ಮೇಂಟೈನ್ ಮಾಡಲಿಕ್ಕೆ ಅಥವಾ ವಾಕ್ಚಾತುರ್ಯದಲ್ಲಿ ಕಾಂಗ್ರೆಸ್ ಅನ್ನ ಬೀಟ್ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ಸದ್ಯದ ಮಟ್ಟಿಗೆ ವಿಜಯೇಂದ್ರ ಅವರ ವಿರುದ್ಧ ಏನೇ ಆಪಾದನೆ ಕೇಳ್ಬಂದ್ರು ಕೂಡ, ಆರ್ ಅಶೋಕ್ ಅವರ ವಿರುದ್ಧ ಏನೇ ಒಂದು ಸಮಸ್ಯೆ ಕೇಳ್ಬಂದ್ರು ಕೂಡ ಅವರಿಬ್ಬರ ಸ್ಥಾನ ಗಟ್ಟಿಯಾಗಿದೆ ಅನ್ನುವುದು ಕೂಡ ನಮಗೆ ಸಿಗ್ತಾ ಇರುವಂತಹ ಮಾಹಿತಿ. ಆದ್ರೆ ಮತ್ತೊಂದು ಕಡೆ ವಿಜಯೇಂದ್ರ ವಿರುದ್ಧ ಅಥವಾ ಯಡಿಯೂರಪ್ಪನ ವಿರುದ್ಧ ಯತ್ನಾಳು ತಮ್ಮ ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ. ಈ ವಾಗ್ದಾಳಿ ಎಲ್ಲಿಗೆ ಹೋಗಿ ನಿಲ್ಲತ್ತೆ? ಒಂದ್ ವೇಳೆ ಯತ್ನಾಳ್ ಅವರು ಹೇಳಿದಂತೆ ಬಿಜೆಪಿ ವಿಜಯೇಂದ್ರ ಅವರನ್ನು ಬಿಜೆಪಿ ನಿಜವಾಗಿಯೂ ಕಂಟಕ ಇದೆಯಾ ಎನ್ನುವುದು ಕೂಡ ಅನೇಕ ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.